ಬೆಸ್ಟ್ profitable business ಕೊಡಬೇಕು ಅನ್ನೋರ್ಗೋಸ್ಕರ ಅದು ಸಾಡಿ ಇರಲಿ, ಲೆಹಂಗಾ ಇರಲಿ, ಕಿಡ್ಸ್ ಇರಲಿ ಆ್ಯಂಡ್ ಮೆನ್ ಕಲೆಕ್ಷನ್ಸು ಇರಲಿ, ಬಟ್ಟೆ ವ್ಯಾಪಾರ ಅನ್ನೋರ್ಗೋಸ್ಕರ ಕಿಡ್ಸ್ ಕಲೆಕ್ಷನ್ಸ್ ಮಾತ್ರ ಇಲ್ಲ ಸಾಡೀಸು ಯಾವಾಗಲೂ ಒಬ್ರಿಗೆ ಫಾಸ್ಟ್ ಮೂವಿಂಗ್ ತುಂಬ ಓನ್ಲಿ ಲೇಡೀಸ್ ಕಲೆಕ್ಷನ್ಸ್ ಮಾತ್ರನೇ ಇಟ್ಕೊಂಡು ವ್ಯಾಪಾರ ಮಾಡ್ಬೋದು ಅಂತ ಒಂದು ಯೋಚನೆ ಇರುತ್ತೆ. ಬಟ್ ಆ ಥರ ಇಲ್ಲ ಫ್ರೆಂಡ್ಸ್. ಸೊ ಹೆಲೋ ಫ್ರೆಂಡ್ಸ್, ನಾನು ಹೇಳಿರೋ ಥರ ಒಂದು ಕ್ಲಾತಿಂಗ್ ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ ಒಂದು ರೀಸೆಲ್ಲಿಂಗ್ ಕಾನ್ಸೆಪ್ಟಲ್ಲಿ ಮೆನ್ ವೆರೈಟೀಸು ಅಷ್ಟು ವೆರೈಟೀಸ್ ನಮ್ಮ ಹತ್ರ ಇದೆ. ಇಲ್ಲಿ ನೀವು ನೋಡ್ಬೋದು ಈ ಕಲೆಕ್ಷನ್ಸ್ ಎಲ್ಲ ಬಾಕ್ಸ್ ವೆರೈಟೀಸ್, ಕಿಡ್ಸ್ ಕಲೆಕ್ಷನ್ಸ್ ಮಾತ್ರ ಇಲ್ಲ, ಮೆನ್ ವೆರೈಟೀಸಲ್ಲಿನೂ ನಮ್ಮ ಹತ್ರ ಬ್ಯೂಟಿಫುಲ್ ಬಾಕ್ಸ್ ವೆರೈಟೀಸ್ನಿಂದ ಇದೆ. ಇದು ಎಲ್ಲ ಮೆನ್ ಕಲೆಕ್ಷನ್ಸ್ ಇಲ್ಲಿ ನೋಡ್ಬೋದು. ಈ ಬಾಕ್ಸಸ್ನಿಂದ ರನ್ನಿಂಗ್ ಒಂದು ಪ್ಯಾಂಟ್ ಶರ್ಟ್ ಸೂಟಿಂಗ್ ಮೆಟೀರಿಯಲ್ಸು ನಮ್ಮ ಹತ್ರ ಇದೆ. ಆ್ಯಂಡ್ ಈ ಥರ ನೀವು ಒಂದು ಶಾಪ್ ಸೆಟ್ ಮಾಡಬೇಕು ಅನ್ನೋರು ಶಾಪ್ ಸೆಟಪ್ಪು ನೀವು ಮಾಡ್ಬೋದು. ಓಕೆ, ಈ ಥರ ಮೆನ್ ಕಲೆಕ್ಷನ್ಸ್ಗೆ ಮಾತ್ರ ನಾನು ಒಂದು ಅಂಗಡಿ ಮಾಡಬೇಕು ಅನ್ನೋರು ಇನ್ವೆಸ್ಟ್ ಮಾಡಿ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ನಿಂದ ನೈಂಟಿ ನೈನ್ ರುಪೀಸ್ನಿಂದ ಮೆನ್ ಟೀ ಶರ್ಟ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ನೂರ ಮೂವತ್ತರಿಂದ ಪ್ಯಾಂಟ್ ಶರ್ಟ್ ನಿಮಗೆ ಮೆಟೀರಿಯಲ್ಲು ಸಿಗ್ತಾ ಇದೆ, ಜೀನ್ಸಸ್ಸು ಅವೈಲೇಬಲ್ ಇದೆ. ಎಂಟೈರ್ ಸೆಕ್ಷನ್ ಅಲ್ಲಿ ನಿಮಗೆ ಸಾವಿರ ರೂಪಾಯಿ ಒಳಗಡೆ ನೀವು ಎಲ್ಲ ವೆರೈಟೀಸ್ ಪರ್ಚೇಸ್ ಮಾಡ್ಕೋಬೋದು. ಸೊ ಬನ್ನಿ, ಬೆಸ್ಟ್ ಪ್ರಾಫಿಟ್ ಇರೋ ಬಿಸ್ನೆಸ್ ಮೆನ್ ವೆರೈಟೀಸ್ ಅಲ್ಲಿ ನಾನು ಕಲೆಕ್ಷನ್ಸ್ ತೋರಿಸ್ತೀನಿ. ಕಮೆಂಟ್ ಅಲ್ಲಿ ನೀವು ಕೇಳಿದೀರಾ ಮೆನ್ ಕಲೆಕ್ಷನ್ಸ್ ತೋರಿಸಿ ಅಂತ. ಸೊ ಈ ವಿಡಿಯೋ ಎಂಡ್ವರೆಗೂ ನೋಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ. ಈ ತರ ಒಂದು best unique varieties men collections ಅಲ್ಲಿನೂ ಡಿಸೈನ್ಸ್, ವೆರೈಟೀಸ್, ಫ್ಯಾಬ್ರಿಕ್ ಸ್ಯಾಂಪಲ್ಸ್ ಇದೆ ನಮ್ಮ ಹತ್ರ. ಮ್ಯಾನುಫ್ಯಾಕ್ಚರ್ಸ್ ಹತ್ರ ಡೀಲ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಪರ್ಚೇಸ್ ಮಾಡಿ and best margin and profit business ನೀವು ಮಾಡ್ಬೋದು ಕೇಸರಿಯಾನಿಂದ. ಸೊ ಫಸ್ಟ್ ನಾನು ಇಲ್ಲಿ ಎಲ್ಲ ಕಲೆಕ್ಷನ್ಸ್ ತೋರಿಸ್ತೀನಿ. ಸೊ ಬನ್ನಿ, ಒಂದೊಂದು ಕಲರ್ಸ್ ಟಿ ಶರ್ಟ್ಸ್ ಫಸ್ಟ್ ನಾನು ಸ್ಟಾರ್ಟ್ ಮಾಡ್ತೀನಿ ರೆಡ್ನಿಂದ. ಸೊ ರೆಡ್ ಈ ತರ red with navy blue collar pattern, two tone colours. ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಸೈಜಸ್ಸು ಅವೈಲೇಬಲ್. ಸೊ ಈ ತರ ನಿಮಗೆ ಸಿಂಪಲ್ ಸೋಬರ್ ಆಗಿ ಪ್ರಿಂಟೆಡ್ ಟಿ ಶರ್ಟ್ಸ್ ಬೇಕು ಅನ್ನೋರಿಗೆ ಪ್ರಿಂಟೆಡ್ ಅಲ್ಲಿ ಏನೂ ಇದೆ, ಕಾಟನ್ ಇದೆ. ನಿಮ್ಗೆ ಈ ತರ ಗ್ಲಾಸಿ, ಈ ತರ ಸ್ಯಾಟಿನ್ ಬೇಸ್ ಬೇಕು ಅನ್ನೋರಿಗೆ ಲೈಕ್ರಾ ಬೇಸ್ಡ್ ಅಲ್ಲಿನೂ ಈ ತರ ನಿಮ್ಗೆ ಟಿ ಶರ್ಟ್ಸ್ ಇದೆ. So casual fabrics, stylish sports look casual ಕಾಣಿಸೋ ತರ ವೆರೈಟೀಸ್. ದೊಡ್ಡ ನಿಮ್ಗೆ ಪ್ಲೇನ್ ಬೇಕು ಅನ್ನೋರಿಗೆ ಪ್ಲೇನ್ ಅಲ್ಲಿನೂ ನಮ್ಮ ತರ ಕಲೆಕ್ಷನ್ಸ್ ಇದೆ. ಸೊ ಯಂಗ್ಸ್ಟರ್ಸ್, ಕಾಲೇಜ್ ಬಾಯ್ಸ್ಗೆ, ಈ ತರ ಹುಡುಗರಿಗೆ ಈ ಪ್ಯಾಟರ್ನ್ಸು ನೀವು ನೋಡ್ಬೋದು. ಈ ತರ ಪ್ಯಾಟರ್ನ್ಸ್ ಅಲ್ಲಿರೋ ವೆರೈಟೀಸ್ ಅಲ್ಲಿ ಪ್ರಿಂಟೆಡ್ ಈ ತರ ತುಂಬಾ ಟ್ರೆಂಡಿಂಗ್ ಬಾಯ್ಸ್ ಈ ತರ ಟ್ರೆಂಡಿಂಗ್ ಟಿ ಶರ್ಟ್ಸ್ ಹಾಕೋರ್ಗೆ ಈ ತರ ಪ್ಯಾಟರ್ನ್ಸು ನೀವು ಪರ್ಚೇಸ್ ಮಾಡ್ಕೋಬಹುದು. ಇಲ್ಲಿ ಡಾರ್ಕ್ ವೈನ್ ಪರ್ಪಲ್ ನೋಡಿ ಎಷ್ಟು ಬ್ಯೂಟಿಫುಲ್ ಮಿನಿ ಲೆಟರ್ಸ್ ಕ್ಯಾಪ್ಷನ್ಸ್, ಈ ತರ ಕ್ಯಾಪ್ಷನ್ಸು ಇದೆ. ಈ ಸ್ಯಾಂಪಲ್ ಇಲ್ಲ ಅಂತ ಇಲ್ಲ, ಲೈಟ್ ಕಲರ್ಸು ಇದೆ. So settle light colours, youngsters, college ಹುಡುಗರು ಕಾಲೇಜ್ ಹುಡುಗರು ಸುಮ್ ತುಂಬ ರೆಗ್ಯುಲರ್ ವೇರ್ಗೆ, ಬೈಕ್ ರೇಸ್ಗೆ, ಕ್ಯಾಶುವಲ್ ಬೈಕಿಂಗ್ಗೆ, ಹ್ಯಾಂಗಿಂಗ್ಸ್ಗೆ, ಫ್ರೆಂಡ್ಸ್ ಜೊತೆ ಹ್ಯಾಂಗ್ಔಟ್ಸಲ್ಲಿ ಇಲ್ಲಿ ನೋಡಿ. ಸೊ ಈ ಥರ I am possible, impossible does not exist in my life. ಈ ಥರ ಯುನಿಕ್ ಯುನಿಕ್ ಡಿಸೈನ್ಸಲ್ಲಿ ಪ್ರಿಂಟೆಡ್ ವೆರೈಟೀಸ್ ನಮ್ಮ ಹತ್ರ ಕೊಡ್ತಾ ಇದ್ದಾರೆ. ಈ ಥರ ನಿಮಗೆ ಫುಲ್ ಸ್ಲೀವ್ಸ್ ಬೇಕು ಅನ್ನೋರಿಗೆ ಫುಲ್ ಸ್ಲೀವ್ಸು ಇದೆ ನೋಡಿ, ಎಲಾಸ್ಟಿಕ್ ಬೇಸ್ಡಲ್ಲಿ. ಸೊ ತುಂಬ varieties, light colour, semi collar pattern ಬೇಕು ಅನ್ನೋರಿಗೆ semi collars, even semi collars ಈ ಥರ ಪ್ಯಾಟರ್ನ್ಸು, ಟೂ ಲೇಯರ್ಸ್ ಬಟನ್ಸು ಇದೆ. Piping with black with hang ಇದೆ. ಈ ಥರ ಕಾಲರ್ ಕಲರ್ಸು ಸಿಮಿಲರ್ ಕಲರ್ಸ್ ಆಗಿ ಪೈಪಿಂಗ್ಸು ಬಂದಿದೆ. ಆ್ಯಂಡ್ ನಮ್ಮ ಹತ್ರ ತುಂಬ ವೆರೈಟೀಸ್. ಇವಾಗ ನಾನು ಜಸ್ಟ್ ಟೀ ಶರ್ಟ್ಸ್ ಮಾತ್ರ ತೋರಿಸಿದ್ದೀನಿ. ಟೀ ಶರ್ಟ್ಸಲ್ಲಿ ಮ್ಯಾಟ್ ಲುಕ್ಕಲ್ಲಿ ಕಾಲರ್, ರೆಗ್ಯುಲರ್ ಈ ಥರ ತುಂಬ ಫಾಸ್ಟ್ ಸೌತಲ್ಲಿ ಪ್ಯಾಟರ್ನ್ ತುಂಬ ಸೆಲ್ ಆಗುತ್ತೆ. ಈ ಥರ ಪ್ಯಾಟರ್ನ್ಸ್ ಮ್ಯಾಟ್ ಲುಕ್ಕಲ್ಲಿ one of the light cookies colour. So ಇದೆಲ್ಲ ಟೀ ಶರ್ಟ್ಸ್ ನಾನು ಇವಾಗ ತೋರಿಸಿದ್ದೀನಿ ನಿಮಗೆ. ನಮ್ಮ ಹತ್ರ ಟೀ ಶರ್ಟ್ಸ್ ಮಾತ್ರ ಇಲ್ಲ, ಇವಾಗ ಶರ್ಟ್ಸು ನಮ್ಮ ಹತ್ರ ಇದೆ. ಶರ್ಟ್ಸು ನಮ್ ನಿಮಗೆ ತೋರಿಸ್ತೀನಿ ನಾನು. ಸೊ ಶರ್ಟ್ಸಲ್ಲಿ ನೋಡಿದ್ರೆ ಇಲ್ಲಿ ನೋಡಿ, ಇಲ್ಲಿ ಒಂದು ಶರ್ಟ್ ನೀವು ನೋಡ್ಬೋದು. ಈ ಥರ one of the colour military green colour combination. ಇದರಲ್ಲಿ ನಾನೊಂದು ಲೈಟ್ ಪಿಸ್ತಾ ಗ್ರೀನ್ ಕಲರ್ ಕಾಂಬಿನೇಷನ್ ತೋರಿಸ್ತೀನಿ. ಅಂದರೆ ಮೆನ್ನಲ್ಲಿನೂ ಕಲರ್ಸ್ ಇದೆ, ಮೆನ್ನಲ್ಲಿನೂ ಕಲರ್ಸ್ ಇದೆ, ಮೆನ್ನಲ್ಲಿ ಸೈಜಸ್ಸು ಅವೈಲೇಬಲ್ ಇದೆ. ಸೊ ಇಷ್ಟು ಹ್ಯಾಂಕರ್ಸ್ ಅಲ್ಲಿರೋ sizes, options, colours with zip, stylish varieties ಇದರಲ್ಲಿನೂ ನಿಮಗೆ ಕೊಡ್ತಾ ಇದ್ದಾರೆ. ಸೊ ನೀವು ಒಂದು ಮೆನ್ ರೀಟೇಲರ್ಸ್ ಆಲ್ರೆಡಿ ರೀಸೆಲ್ಲಿಂಗ್ ಮಾಡ್ತಾ ಇದ್ದೀರಾ ಅನ್ನೋರ್ಗೆ, ಸೊ ಈ ಥರ ಕಲೆಕ್ಷನ್ಸ್ ಬೇಕು ಅನ್ನೋರ್ಗೆ ನಿಮಗೆ ಇಲ್ಲಿ ನೋಡಿ ಸ್ಟ್ರೆಚಬಲ್ ಬೇಸ್ಡ್ ಅಲ್ಲಿ ಈ ಥರ ಪ್ಯಾಕಿಂಗ್ ಅಲ್ಲಿನೂ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಈ ಥರ ವೆರೈಟೀಸು ಇದೆ. ಇಲ್ಲಿ ನೋಡಿ, ಸಿಂಪಲ್ ಸೋಬರ್ ಆಗಿ ವಿತೌಟ್ ಪಾಕೆಟ್ಸ್, ಪಾಕೆಟ್ ಬೇಕು ವಿತೌಟ್ ಪಾಕೆಟ್ ಬೇಡ ಅನ್ನೋರ್ಗು ಈ ಥರ ಇದೆ. ಕ್ಯಾಶುವಲ್ ಕಾಟನ್ ಕಾಟನ್ ಶರ್ಟ್ಸು ಇದೆ ವಿತ್ ಪಾಕೆಟ್ಸ್. ಈ ಥರ ಜೀನ್ಸ್ ಮೇಲೆ ಈ ಥರ ತುಂಬ ಯೂಸ್ ಮಾಡ್ತಾರೆ, ತುಂಬ ಸ್ಟೈಲಿಶ್ ಕಲೆಕ್ಷನ್ಸ್ ಈ ಥರನೂ ಇದೆ ನಮ್ಮ ಹತ್ರ ನೋಡಿ. ಸೊ ಈ ಪ್ಯಾಟರ್ನ್ಸು ನೀವು ತಗೋಬೋದು. ಸೊ ಶರ್ಟ್ಸ್ ನಮ್ಮ ಹತ್ರ ತುಂಬ ಇದೆ. ಆ್ಯಂಡ್ ನಾವು ಕಮಿಂಗ್ ಟು ವಾಹ್ ವಾರೇ ವಾಹ್ ಅಂತ ಹೇಳ್ತೀನಿ ನಾನು. ಸೊ ಇದರಲ್ಲಿ ನಾನು ಹೇಳಿರೋ ಥರ ನೂರ ಮೂವತ್ತನಿಂದ ಶರ್ಟ್ ಪೀಸ್ ಇದೆ, ಪ್ಯಾಂಟ್ ಪೀಸ್ ಇದೆ. ಸೊ ಈ ಥರ ಕಲೆಕ್ಷನ್ಸಲ್ಲಿ ಗುಡ್ ಪ್ಯಾಕಿಂಗು ಬರ್ತಾ ಇದೆ. ಈ ಪ್ಯಾಕಿಂಗು ನೀವು ನೋಡ್ಬೋದು. ಇದೆಲ್ಲ ಕಲರ್ಸ್ ಕಾಂಬಿನೇಷನ್ಸು ಇದೆ. ಆ್ಯಂಡ್ ಇವಾಗ ನಿಮಗೆ ಶರ್ಟ್ ಪೀಸ್, ಪ್ಯಾಂಟ್ ಪೀಸ್ ಬೇಕು ಅನ್ನೋರು ಈ ಥರ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬೋದು. ಇವಾಗ ಜೀನ್ಸ್ಗೆ ಬರ್ತೀನಿ ನಾನು. ಜೀನ್ಸ್ ಫಸ್ಟ್ ನಿಮಗೆ ರೆಗ್ಯುಲರ್ ಆಗಿ ಸ್ಟ್ರೆಚಬಲ್ ಜೀನ್ಸ್ ಬೇಕು ಅನ್ನೋರಿಗೆ ಸೈಜಸ್ಸು ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಸೈಜಸ್ ನಮಗೆ ಬೇಕು ಅನ್ನೋರಿಗೆ ಸೈಜಸ್ಸು ಇದೆ.
ನೋಡಿ ಎಷ್ಟು beautiful colour combination. Stretchable jeans ಬೇಕು ಅನ್ನೋರಿಗೆ ಸ್ಟ್ರೆಚಬಲ್, ಲೋ ಹಿಪ್ ಅಂದರೆ ಲೋ ಹಿಪ್ ಜೆಂಟ್ಸ್ಗೂ ಮೆನ್ಗೆ ವೆರೈಟೀಸ್. ಶೇಡ್ ನೋಡಿ, ಈ ಕಲರ್ಸ್ ಎಲ್ಲ ತುಂಬ ಟ್ರೆಂಡಿಂಗ್ ಕಲರ್ಸ್, ತುಂಬ ಫಾಸ್ಟ್ ಮೂವಿಂಗ್ ಸೆಲ್ಲಿಂಗ್ ಆಗುತ್ತೆ. ನೀವು ನಿಮ್ಮ ಮ್ಯಾನಿಕ್ವಿನಲ್ಲಿ ಡಿಸ್ಪ್ಲೇಯಲ್ಲಿ ಹಾಕ್ಬೋದು. ಬ್ಲ್ಯಾಕ್, ಮಡ್ ಬ್ಲ್ಯಾಕ್ ಇಲ್ಲಿ ನೋಡಿ ಈ ಪ್ಯಾಟರ್ನು ಇದೆ. ಸೊ ನೇವಿ ಬ್ಲೂ ಸ್ವಲ್ಪ ಸ್ವಲ್ಪ ತಿಕ್ಕಾಗಿರುತ್ತೆ, ಖಡಕ್ಕಾಗಿರುತ್ತೆ ಇದು. ನೋಡಿ ಈ ಪ್ಯಾಟರ್ನ್ಸ್ ನಮ್ಮ ಹತ್ರ ಏನು ಕಲರ್ಸ್ ಬೇಕೋ ಆ ಥರ ಎಲ್ಲ varieties of collections. Jeanses soft formal, semi formal ಥರ ಕಾಣಿಸುತ್ತೆ ಇದು. Casual and hanging hanging out hanging out collection. Cargo pant ಈ ಥರ ನಿಮಗೆ ಬೇಕು ಅನ್ನೋರಿಗೆ ಕಾರ್ಗೋ ಪ್ಯಾಂಟ್ ಇರಲಿ, ಈ ಥರ stylish cargo pant youngsters college ಗರ್ಲ್ಸ್ಗೆ, ಈ ಥರ college boys college boys western ವೇರಲ್ಲಿ college girls ಯಂಗ್ಸ್ಟರ್ಸ್ಗೆ western wear ಹೆಂಗಿದೆಯೋ ಆ ಥರನೇ ಮೆನ್ ವೆರೈಟೀಸಲ್ಲಿನೂ ಕಾರ್ಗೋ ಪ್ಯಾಂಟ್ಸು, ಈ ಥರ outer stitch, double stitch layers ಎಲ್ಲನೂ ಇದೆ ನಿಮಗೆ. ಸೊ ಈ ಥರ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಒಂದು ರೀಸೆಲ್ಲರ್ಸ್, ಮೆನ್ ರೀಸೆಲ್ಲರ್ಸ್ ನಿಮಗೆ fancy printed plain semi collar, so full collar, cotton cum ನಿಮಗೆ stretchable, stretchable cum collar patterns, so multi layers, two tone shades ಅಲ್ಲಿ, ಡಾರ್ಕ್ ಅಲ್ಲಿ, ವಿತ್ ಪಾಕೆಟ್, ವಿತೌಟ್ ಪಾಕೆಟ್ಸ್ ಎಲ್ಲ ಕಲರ್ಸು ನಮ್ಮ ಹತ್ರ ಅವೈಲಬಲ್ ಇದೆ. ಸೊ ನೀವು ಒಂದು ಮೆನ್ ಕ್ಲಾತಿಂಗ್ ಬಿಸ್ನೆಸ್ ಇನ್ವೆಸ್ಟ್ ಮಾಡಬೇಕು ಅನ್ನೋರು ಯೋಚನೆ ಮಾಡಬೇಡಿ. ನನಗೆ ಓನ್ಲಿ ಮೆನ್ ಕಲೆಕ್ಷನ್ಸ್ ಬೇಕು ಅನ್ನೋರು ಡೈರೆಕ್ಟ್ ಡೀಲ್ ಮಾಡಿ ಮ್ಯಾನುಫ್ಯಾಕ್ಚರ್ಸ್ ಹತ್ರ. ಸೊ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ವಿಸಿಟ್ ಮಾಡಿ. Millennium Textile Building one, first floor, morning nine thirty to eight thirty shop ಇರುತ್ತೆ. Kamila Darwaja signal point, pickup drop facilities ಇದೆ. surat ರೈಲ್ವೆ ಸ್ಟೇಷನ್ ಇಂದ ಹತ್ತು ನಿಮಿಷ, ಜಸ್ಟ್ ಏರ್ಪೋರ್ಟ್ನಿಂದ ಬಂದರೆ ನಿಮಗೆ ಮೂವತ್ತು ನಿಮಿಷದಲ್ಲಿ ನೀವು ರೀಚ್ ಆಗ್ಬೋದು. ಬರೋಕ್ಕಾಗಲಿಲ್ಲ ಅನ್ನೋರಿಗೆ ವಿಡಿಯೋ ಕಾಲಿಂಗ್, ಫೋನ್, ಮೊಬೈಲ್ ಇದೆ, ತಗೊಳ್ಳಿ. ಫುಡ್ ಆರ್ಡರ್ ಹೆಂಗ್ ಮಾಡ್ತೀರೋ ಆ ಥರ ಈ ಥರನೇ ಎಂಜಾಯ್ ಮಾಡಿ. ಸ್ಟ್ರೆಚಬಲ್, ನೀವು ಸ್ಕ್ರೀನ್ಶಾಟ್ ತಗೊಳ್ಳಿ ಆ್ಯಂಡ್ ಜಸ್ಟ್ ಮನೆಯಿಂದ ಕೂತ್ಕೊಂಡು pan India C O D options ಇದೆ. ಸೊ ಆನ್ಲೈನ್ ಸರ್ವಿಸಸ್ನ ಬೆನಿಫಿಟ್ಸ್ನ ಯುಟಿಲೈಸ್ ಮಾಡಿ. ವ್ಯಾಪಾರ ಮಾಡಬೇಕು ಅನ್ನೋರು ಕಾಲ್ ಮಾಡಿ, ಯೋಚನೆ ಮಾಡಬೇಡಿ, ಸ್ಟಾರ್ಟ್ ಮಾಡಬೇಡಿ. ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡ್ರೆ ಸ್ಟಾರ್ಟ್ ಮಾಡಿ, ಯೋಚನೆ ಮಾಡ್ಕೊಂಡು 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 ಮಾಡ್ಲಾ ಬೇಡ ಬಾಳ್ಲಾ ಬೇಡ ಅಂತ ಮಾಡಬೇಡಿ, ಹೌದಾ? ಸೊ ಈ ಥರ ಒಂದು ಬಿಸ್ನೆಸ್ ಸ್ಟಾರ್ಟಪ್ ಮಾಡಬೇಕು ಅನ್ನೋರು ಟೈಅಪ್ ಮಾಡ್ಕೊಳ್ಳಿ. ಆ್ಯಂಡ್ ಕಮೆಂಟ್ಸಲ್ಲಿ ಶೇರ್ ಮಾಡಿ ಎಲ್ಲಿಂದ ವಿಡಿಯೋ ಹೆಲ್ ನೋಡ್ತಾ ಇದ್ದೀರಾ. ಸೊ ಬೆಲ್ ಐಕಾನ್ ಇದೆ, ಕ್ಲಿಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ. ಅದುವರೆಗೂ retailers, dealers, wholesalers, business men, entrepreneurs, ಅದುವರೆಗೂ ಟೇಕ್ ಕೇರ್, ಬಾಯ್.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।